ಕುದುರೆ ಮೇಲೆಲ್ಲ ಹೋಯ್ತಾರಲ್ಲಪ್ಪ ಮಹಾರಾಜರು ಹೋದಂಗೆ ಇವರು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವಾಗ ನಾವು ರೇವಾ ಸಿಟಿಗೆ ಬಂದಿದ್ದೀವಿ. ರಾತ್ರಿ ಊಟ ಮಾಡಿ ಮಲಗಿದ್ದು ನಾನು, ಎದ್ದಿರಲಿಲ್ಲ. ಅವಾಗೆ ಒಂದು ನಾಲ್ಕೂವರೆಲಿ ಎದ್ದೆ. ಎದ್ದು ಇವಾಗ ಯಾವುದು ವಿಂಧ್ಯ ಪ್ರೈಡ್ ಇದು ಅದು ಅದು ಇದ್ರದ್ದು ಎಲ್ಲ ನೇಮ್ ಅದು. ಇವಾಗ ನಾವಿರೋದು ರೇವಾ ಸಿಟಿ. ನಮ್ಮ ಮಾಮ ಮಲ್ಕೊಂಡವ್ರೆ, ಮಂಜು ಮಾಮ. ಆಲೆ ಒಂಥರ ವೆದರ್ಗೆ ನೆಗಡಿ ಕಟ್ದಂಗೆ ಆಗೋಯ್ತು ನನಗೆ. ವೆದರ್ಗೆಲ್ಲ ನೀರಿಗೋ ಏನೋ ಕಾಣೆ, ನೆಗಡಿ ಆದಂಗೆ ಆಗ್ಬಿಟ್ಟಿದೆ ಸದ್ಯಕ್ಕೆ. ನೋಡಿ ಸ್ನೇಹಿತರೆ, ಇದೆ ರೇವಾ ಸಿಟಿ. ಇಲ್ಲೂ ಒಂದು ಏರ್ಪೋರ್ಟ್ ಇದೆ, ರೇವಾದಲ್ಲೂ ಏರ್ಪೋರ್ಟ್ ಇದೆ. ಏರ್ಪೋರ್ಟ್ ಒಳಗಡೆ ಹೋಗ್ಬೇಕು. ನಾನು ಅಲ್ಲಿ ಅವಾಗ ನೋಡಿದ್ದು ಏರ್ಪೋರ್ಟ್ ಇದೆ ಅನ್ನೋದು ಕಾಣಿತ್ತು ನನಗೆ. ಏರ್ಪೋರ್ಟ್ ಇದೆ ಇಲ್ಲೂ. ಓಕೆ, ಇಲ್ಲೆಲ್ಲ ನಮ್ಮ ಶ್ರೀರಾಮ ಆಂಜನೇಯಂದು ಫ್ಲ್ಯಾಗ್ಗಳೆಲ್ಲ ಮಾರ್ತಿದ್ದಾರೆ, ಶ್ರೀರಾಮ್ದು ಮತ್ತು ಆಂಜನೇಯಂದು. ನಾವು ಗಾಡಿಗಿನ್ನ ಕಟ್ಟಿಲ್ಲ, ಅಲ್ಲಿ ಹೋದ್ಮೇಲೆ ಕಟ್ಕೊಬೇಕು. ಅಯೋಧ್ಯೆಗೆ ಹೋಗುವಷ್ಟೊತ್ತಲ್ಲಿ ಫ್ಲಾಗ್ ಕಟ್ಕೊಂಡು ಹೋಗ್ತೀವಿ. ನಾನು ಇಲ್ಲಿಗೆ ಹೋಗ್ತಾ ಇರೋ ಉದ್ದೇಶ ಬಂದು ಶ್ರೀರಾಮನ್ನ ನೋಡಬೇಕು ಅನ್ನೋದೇ ಒಂದು ಉದ್ದೇಶ. ಆಂಜನೇಯ ನೋಡಿದ್ದೀನಿ, ನಮ್ಮ ಮನೆ ದೇವರು ಶ್ರೀರಾಮ ಅಯೋಧ್ಯೆಯಲ್ಲಿದೆ. ಅದನ್ನು ಒಂದು ನೋಡ್ಬಿಟ್ರೆ ಜೀವನ ಪಾವನ ಅನ್ನಂಗೆ ಆಗುತ್ತೆ ನಮಗೆ. ರೇವಾ ಸಿಟಿ ನೋಡಿ ಸ್ನೇಹಿತರೆ ಹೆಂಗಿದೆ. ಇದು ಬಂದು ಆ ಬೆಳ್ಳಂದೂರ್ ಫ್ಲೇವರ್ ಇದ್ದಂಗೆ ಐತೆ ನೋಡಿ ಹೆಂಗಿದೆ ರೇವಾ. ಹಳೇ ಬಿಲ್ಡಿಂಗ್ಗಳು ಎಲ್ಲ ಹಳೇ ಬಿಲ್ಡಿಂಗ್ ಇದಾವೆ, ಎಲ್ಲ ಹೊಸದ್ ಯಾವ್ದು ಇಲ್ಲ. ನೋಡ್ರಿ ಹೆಂಗ್ ಕಾಣುತ್ತೆ ಬಿಲ್ಡಿಂಗ್ಗಳು. ನಮ್ ತಾತ ಮುತ್ತಾತನ ಕಾಲದಲ್ಲಿ ಕಟ್ಸಿರುವಂತ ಬಿಲ್ಡಿಂಗ್ಗಳು ಇವೆಲ್ಲ. ಪೈಂಟ್ ಕಿತ್ತಾಲೆ ಒಳಗಿರೋ ಸಿಮೆಂಟ್ ಆಚೆಗೆ ಬರೋ ಮೂಮೆಂಟ್ ಅಲ್ಲಿ ಇದಾವೆ ಇಲ್ಲೆಲ್ಲ. ರೇವಾ ಸಿಟಿ.
ನೋಡಿ ಸ್ನೇಹಿತರೆ, ಹಳೆ ಬಿಲ್ಡಿಂಗ್ಗಳು ಹೆಂಗಿದಾವೆ. ಇನ್ನ ಇನ್ನು ಮುಂದಕ್ಕೆ ನಮ್ದು ಅವಾಗ ಅವಾಗ ಜರ್ನಿ ಸ್ಟಾರ್ಟ್ ಆಗ್ತಾ ಬರುತ್ತೆ. ನಿಮಗೆ ಏನೇನಿದೆ ಏನೇನಿಲ್ಲ ಅನ್ನೋದನ್ನೆಲ್ಲ ತೋರಿಸ್ಕೊಡ್ತೀನಿ. ಇವತ್ತಿಗೆ ನಾನು ಈ ವಿಡಿಯೋನ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಬನ್ನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಏನೇ ಇರುತ್ತೆ ಅಂತಂದರೆ ನಿಮಗೆ ಕಾಶಿದು, ಪ್ರಯಾಗ್ರಾಜ್ದು, ಮತ್ತು ಇದು ಅಯೋಧ್ಯೆದು, ಅಲ್ಲಿ ದೇವಸ್ಥಾನ ಹೆಂಗೆ ಹೆಂಗಿರುತ್ತೆ ಏನೇನಿರುತ್ತೆ ಅನ್ನೋದನ್ನ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಅದ್ರ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಟೋಲು ನಮ್ಮ ಕಡೆ ಎಲ್ಲ ಬರೀ ಅರ್ಧ ಕಿಲೋಮೀಟ್ರ್ ಜಾಮ್ ಆಗ್ಬಿಟ್ರೆ ಏನು ಬಾಯಿ ಬಡ್ಕಂತೀವಿ. ಇದು ಹತ್ತತ್ರ ಒಂದು ಒಂದೂವರೆ ಕಿಲೋಮೀಟ್ರ್ ಟೋಲೇ ಜಾಮ್ ಆಗಿದೆ. ಟೋಲ್ ಜಾಮ್ ಆಗ್ಬಿಟ್ಟು ಇಲ್ಲೇ ಹತ್ತತ್ರ ಒಂದು ಅರ್ಧ ಗಂಟೆ ಮೇಲಾಯಿತು ನಿಂತ್ಕೊಂಡು ನಾನು. ಇವಾಗ ಇನ್ನೊಂದು ಸ್ವಲ್ಪ ದೂರಕ್ಕೆ ಹೋದರೆ ಟೋಲ್ ಸಿಗುತ್ತೆ. ಇನ್ನೊಂದು ಐನೂರು ಮೀಟ್ರ್ ಐತೆ ಟೋಲು, ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಏನು ಸಮಸ್ಯೆ ಇಲ್ಲ ಅಂತ ಫೀಲ್ ಏನು ಬರ್ತಾ ಇಲ್ಲ ಜಾಮ್ ಆಗಿರೋ ಥರ. ಮುಂದಕ್ಕೆ ಹೋದ್ಮೇಲೆ ಯಾವ ಥರ ಇರುತ್ತೆ ಅನ್ನೋದನ್ನ ನೋಡಬೇಕು. ನಾವು ಇವಾಗ ಯು ಪಿಲಿದ್ದೀವಿ, ಉತ್ತರ ಪ್ರದೇಶ್. ಹಾಂ ಹಾಂ M P M P M P Madhya Pradesh. ನೋಡೋಣ ಬನ್ನಿ ಸ್ನೇಹಿತರೆ, ಟೋಲ್ ಪಾಸ್ ಮಾಡೋಣ. ಇಲ್ಲೆಲ್ಲರ ಮೇಲ್ಗಡೆ ಡಿವೈಡರ್ ಹಚ್ಚೋ ಥರ ಜಾಗ ಇದೆ, ಹಚ್ಕೊಂಡು ಹೋಗ್ಬಿಡ್ತಿದ್ದೆ. ಹಚ್ಚೋಕೆ ಜಾಗ ಇಲ್ಲ, ಹಂಗಾಗಿ ಕೆಳಗಡೆನೆ ಹೋಗೋಣ. ನೋಡಿ ಸ್ನೇಹಿತರೆ, ನಾವು ಬರೋ ಟೈಮಲ್ಲಿ ಯು ಪಿಲಿ ಯು ಪಿ ಸ್ಟಾರ್ಟ್ ಆದಮೇಲೆ ನಮಗೆ ಘಾಟ್ ಘಾಟ್ ಅಂತ ಸಿಕ್ಕಿದ್ದೆ ನೋಡಿ, ಇದೊಂದೇ. ಬರುವಾಗಿಂದನೂ ಇಲ್ಲಿವರೆಗೂ ಘಾಟ್ ಅಂತ ಸಿಕ್ಕಿರೋದು ಇದು ಒಂದೇ. ನೋಡಿ ಹೆಂಗಿದೆ ಘಾಟ್. ಇಲ್ಲಿಂದ ಲೆಫ್ಟ್ವರೆಗೂ ಈ ಒಂದೇ ಲೆವೆಲ್ ಲೆಫ್ಟ್ ಗಂಟೆ ಇದೆಯಲ್ಲ, ಹಂಗೆ ಹೋಗ್ಬೇಕು ಈ ರೋಡಲ್ಲಿ. ಹಂಪ್ಸ್ ಮಾತ್ರ ನೂರ ಎಂಟು ಹಾಕೋರೆ, ಮೊದಲೇ ಬ್ರೇಕ್ ಹಿಡಿಯಲ್ಲ ಘಾಟಲ್ಲಿ ಲಾರಿಗಳು ಪಾಪ. ಇದರಲ್ಲಿ ಹಂಪ್ಸಲ್ಲೇ ಬ್ರೇಕ್ ಹಿಡ್ಕೊಂಡು ಹಿಡ್ಕೊಂಡು ಇಳಿಸೋದ್ಗವರು ಬ್ರೇಕು ಹಾರ್ಡ್ ಆಗುತ್ತೆ, ಆಮೇಲೆ ಏರ್ ಖಾಲಿ ಆಗುತ್ತೆ, ಇವೆಲ್ಲ ಆಗುತ್ತೆ ಘಾಟ್ ಆಗಿರೋದ್ರಿಂದ.
ನೋಡಿ, ಅಲ್ಲಿಂದ ಬಂದು ಇಟ್ಕೊಂಡು ಮತ್ತೊಂದು ಇಲ್ಲೇ, ಜಾಸ್ತಿ ದೂರನೂ ಇಲ್ಲ. ಆ ಕಡೆಯಿಂದ ಎಳೀತಾ ಇದೆ ನೋಡಿ ಘಾಟ. ನಾವು ಈಗ ವಾರಣಾಸಿ ಬಂದು ರೀಚ್ ಆಗಿದ್ದೀವಿ. ವಾರಣಾಸಿಲಿ ಶಿಷ್ಯನೊಬ್ಬನ ರೆಡಿ ಮಾಡಿದ್ದೀರಿ. ಅವನು ಶಿಷ್ಯ ಕರ್ಕೊಂಡು ಹೋಯ್ತಾವನೆ, ಎಲ್ಲ ಕರ್ಕೊಂಡು ಹೋಯ್ತಾವನೆ ಅಂದ್ರೆ ರೂಮ್ ಹತ್ರ ಎಲ್ಲ ಕರ್ಕೊಂಡು ಹೋಯ್ತಾವನೆ. ನೋಡ್ರಿ ಹೆಂಗಿದೆ ಬುಲೆಟು. ಅದರಲ್ಲೂ ತ್ರಿಬಲ್ ರೈಡಿಂಗ್ ತ್ರಿಬಲ್ಸ್ ಹೋಗ್ತಾ ಇದೀವಿ. ಇನ್ನೇನು ರೂಮ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ರೂಮ್ ತೋರಿಸ್ತೇನೆ. ನಮ್ದಿರೋದು ಈ ಕಡೆ ಪಾರ್ಕಿಂಗು. ಬಸ್ಸು ಬರಂಗಿರ್ಲಿಲ್ಲ, ಆದ್ರೂ ಹೆಂಗೋ ತಪ್ಸ್ಕೊಂಡು ಎತ್ಕೊಂಡ್ಬಿಟ್ಟಿದೀನಿ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಯಜಮಾನ್ಗೆ ಹೊಡಿತಾರೆ. ಓಕೆ ಸ್ನೇಹಿತರೆ, ಘಾಟ ಹತ್ರ ಹೋಗ್ತೀವಲ್ಲ, ಘಾಟ ಎಲ್ಲ ತೋರಿಸ್ತೀನಿ ಬನ್ನಿ. ಆಟೋದಲ್ಲಿ ತುಂಬಾ ಕಿರಿಕು. ಒಂದು ಆಟೋದಲ್ಲಿ ಇಷ್ಟು ಜನ ತುಂಬ ನೀವು ತಾನೇ ಏನೋ
ಪಾಪ ಇವ್ರಿಬ್ರು ತೊಡೆ ಮೇಲೆ ಕೂತಿದ್ದೀನಿ ನಾನು.
ಇಲ್ಲ, ಆರಾಮಾಗಿ ಕೂತ್ಕೊಳ್ಳಮ್ಮ ನೀನು, ಕೂತ್ಕೊ ಆರಾಮಾಗಿ.
ಆಟೋದಲ್ಲಿ ಹೋಗ್ತಾ ಇದೀವಿ. ಸುಮಿ ಅಲ್ಲ,
ಅವ್ರು ಇನ್ನೊಂದ್ ಆಟೋ ಮಾಡ್ಕೊಂಡ್ ಬರ್ತಾವ್ರೆ, ಅವ್ರಿಬ್ರೇ ಬರ್ತಾವ್ರೆ.
ಏನೋ ಅಂತವ್ರಲ್ಲ.
ಇವಾಗ ನಾವು ಕಾಶಿಲಿ ಇದೀವಿ. ಕಾಶಿಲಿ ದರ್ಶನಕ್ಕೆ ಅಂತ ಹೋಗ್ತಾ ಇದೀವಿ.
आगे
ಓ, ನಿನ್ ಭಾಷೆ ನನಗೆ ಬರ್ತಾನೆ ಇಲ್ಲ.
ಇನ್ನು ಏನಂತೆ?
ಅವ ಅವಣ್ಣ
ಹಾಗೆ ಅಂತ ಹೋಗಪ್ಪ, ಮುಂದೆ ಮುಂದೆ ಬೈಟು.
ಮತ್ತೆ ಅವ್ರನ್ನ ಇಲ್ಲೇ ಕರ್ಕೋದಿತ್ತಂದ್ರೆ ಇನ್ನು ಇಬ್ರು ಇದ್ದಾರಂತಲ್ಲ
ನೋಡು, ಸುಮ್ಮನೆ ಕೂತ್ಕೊಂಡಿರ್ತಾನೆ.
ಹಾ,
ಅವ್ರಲ್ಲ. ಮತ್ತೆ
ಅಲ್ಲಿ ಇಬ್ರೇ ಇರೋದು, ಕೂತ್ಕೊಳ್ಳಿ ಇಲ್ಲ ಅಂದ್ರೆ.
ಸುಮ್ನೆ ಬಿಡ್ರಮ್ಮ, ಅಯ್ಯೋ ಹೋಗ್ಲಿ ಹಂಗೋ.
ಅಲ್ಲ, ಅವ್ರಿಬ್ರೇ ಅಲ್ಲ.
ಗೊತ್ತಾವ್ರೆ, ಅಲ್ಲಿ ಕೂತ್ಕೊಳ್ಳಿ ಇಲ್ಲಿ ಕೂತ್ಕೊಳ್ಳಿ ಅಂತ ಒಂದ್ ನಿಮಿಷ ಕೊಟ್ಟ ಹಾಕ್ಬಿಟ್ಟವ್ರೆ.
ನನ್ ಮುಖ ತೋರ್ಸ್ಬೇಡ, ನೀನ್ ತೋರ್ಸ್.
ಓ, ಯಾರು ಹೇಳ?
ಸ್ನಾನ ಮಾಡಿಲ್ಲ ಏನಿಲ್ಲ.
ಯಾರು ಭಯ್ಯ?
ಪರವಾಗಿಲ್ಲ, ನ್ಯಾಚುರಲ್ ಬ್ಯೂಟಿ ಅಂತ. ವಿಡಿಯೋ ಮಾಡೋನು, ವಿಡಿಯೋ ಮಾಡಂಗೆ.
ಏ ಉಲ್ಟಾ ಮಾಡು, ಯೂ ಟರ್ನ್ ಮಾಡೋದು ಎಷ್ಟೊತ್ತು ನೀನ್ ಹಂಗ್ ತಿರ್ಗಿಸ್ತಾನೆ ಹೆಂಗಿದೆ?
ಮಾಡ್ದೆ ಹಿಂಗೆ ಮಾಡೋದು.
ವಿಡಿಯೋ ಎಲ್ಲ ಕಟ್ ಮಾಡ್ಬೇಕು.
ಇವಾಗ ಹೋಗ್ತಾ ಇದೀವಿ. ಯಾರೋ ಫೋನ್ ಹಿಂಗ್ ಕಿತ್ಕೊಂಡು ಹೋಗ್ಬಿಟ್ಟವ್ರ. ಆಮೇಲೆ ಮುಂದಕ್ಕೆ ಹೋಗ್ಬಿಟ್ಟು ಮಾಡೋಣ. ನಮ್ಮ ಆಟೋ ಡ್ರೈವರು ಅಣ್ಣ ಹಿಂದಿ ಹಾಡ್ ಹಾಕ್ಬಿಟ್ಟವ್ನೆ. ಹಿಂದಿ ಹಾಡ್ ಹಾಕ್ಬಿಟ್ಟು ಏನ್ ಹೊಡಿತಾವನತ್ತ.
ಹಿಂದಿ ಹಾಡು ಏನಂತಾರ ಅಲ್ವಾ?
ಹಾ, ಅವನ್ ಖುಷಿಲಿ ಹಾಕವನ ಹಿಂದಿ ಹಾಡು.
ಕೈ ಹುಷಾರು ಅಣ್ಣ.
ಬರ ಬರ ನೋಡಿ ಹೆಂಗ ಹಾರ ನೋಡಿದಾನೆ ಅವನು. ವಾರಣಾಸಿ, ಇದು ವಾರಣಾಸಿ ಸಿಟಿ ಸರ್ಕಲ್ ಐತೆ ಇಲ್ಲಿ. ಅಂಬೇಡ್ಕರ್ ಸ್ಟ್ಯಾಚು, ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಇದೀವಿ ಇವಾಗ. ಎಲ್ಲಿಂದ ಎಲ್ಲಿಗೋಗ್ಬೇಕಾಗಿದೆ ಗೊತ್ತಾಗಲ್ಲಪ್ಪ.
ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕನ್ನೋದು ಗೊತ್ತಾಗಲ್ಲ. ಇಲ್ಲಿ ಸಾಸಾರಾಮ್ ಅಂತಿದೆ ಇಲ್ಲಿ, ತೊಂಬತ್ತು ಕಿಲೋಮೀಟ್ರು ದೇವಸ್ಥಾನ. ಘಾಟ್ಗೆ ಯಾರೋ ಕರ್ಕೊಂಡು ಹೋಗ್ತಾರೆ, ಯಾರೋ ತಿರೋಗ್ಬಿಟ್ಟವ್ರೆ. ಜನ ಇಲ್ಲಿ ಸುಮಾರಾಗಿ ಹೋಗ್ತಾ ಇದಾರೆ. ಯಾರೋ ತೀರೋಗಿರೋದು ಅಲ್ಲೇ ಒಂದ್ ನೋಡ್ದಂಗ ಇದು. ಇರೋ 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 ರುಕೋ ಬುಡ್ಡ. ನಾವು ಕುದುರೆ ಮೇಲೆಲ್ಲ ಹೋಯ್ತಾರಲ್ಲಪ್ಪ ಮಹಾರಾಜರು ಹೋದಂಗ ಇವರು.
ಅವ್ರ ಪಾಡಿಗೆ ಸತ್ತಾಗಿರೋದು ಎತ್ಕೊಂಡು ಹೋಗ್ತಾರ.
ಹ್ಮ್ ನಾವು ಹೋಗೋ ಟೈಮಲ್ಲಿ ಇಲ್ಲಿ ಯಾರೋ ನೀರು ಬಿಸ್ಕೆಟ್ ಎಲ್ಲ ಕೊಡ್ತಾ ಇದ್ರು. ಹಂಗಾಗಿ ಅವ್ರಿಗೊಂದು ಕೃತಜ್ಞತೆಗಳನ್ನು ತಿಳಿಸ್ತಾ ಮುಂದಕ್ಕೆ ಹೋಗ್ತಾ ಇದ್ದೀವಿ. Thank you bhaiya. ನಮ್ಮವರೆಲ್ಲ ಆಲೆ ಅಲ್ಲಿ ಓಡ್ತಾವ್ರೆ. ಗುಡು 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 ಗುಡ್ನೆ. ಏ ಭಯ್ಯ, ಸೀರೆ ಕೊಡ್ತೀನಿ ಕೊಡಿಸ್ತೀನಿ.
ನಿಮ್ಮ ಅವ್ವಂಗಿಲ್ಲ ಬನಾರಸ್ ಕರ್ಕೊಂಬಂದ ಯಾವಾಗ? ಎಲ್ಲ ಫೇಮಸ್ ಕಣ ಇಲ್ಲಿ.
ಫೇಮಸ್ ಇಲ್ಲಿ ಸೀರೆ ಎಲ್ಲರಿಗೂ ಕೊಡಿಸ್ತೀನಿ.
ಅವತ್ತು ಅವ್ರು ತಗೊಂಡು
ನೋಡಿ ಸ್ನೇಹಿತರೆ, ಚಿಕ್ಕಪೇಟೆ ಇದ್ದಂಗೆ ಐತೆ ಇಲ್ಲಿ ಫುಲ್ಲು ಸಂತೆ, ವಾರಣಾಸಿ ಕಾಶಿ. ಇವಾಗ ನಾವು ಘಾಟ್ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ. ದನ ಶಸ್ ಅಂತ ಏನೋ ಅಂದ್ರಪ್ಪ, ಅಲ್ಲಿ ಹೋಗ್ತಾ ಇದೀವಿ, ನೋಡೋಣ ಇರಿ. ಇಲ್ಲ ಅಣ್ಣ, ಕಾಶಿ ವಿಶ್ವನಾಥನ ದರ್ಶನಕ್ಕೆ ಎಷ್ಟು ಜನ ಲೈನಲ್ಲಿ ನಿಂತಿದ್ದಾರೆ ನೋಡಿ ಸ್ನೇಹಿತರೆ. ಇವರೆಲ್ಲ ಲೈನು, ಇವರೆಲ್ಲ ಘಾಟ್ಗೆ ಹೋಗಿ ಬರ್ತಾರವರು. ಎಲ್ಲ ಅಕ್ಕಪಕ್ಕ ಅಕ್ಕಪಕ್ಕ ಘಾಟ್ ಇದೆಯಂತೆ, ಆ ಘಾಟ್ಗೆ ಹೋಗಿ ಬರ್ತಾರದು ಇವರೆಲ್ಲ. ನೋಡಿ ಪೂರ್ತಿ ಅಲ್ಲಿವರೆಗೂ ಲೈನ್ ಇದೆ ಸ್ನೇಹಿತರೆ. ಗುರುಗಳು ಸ್ವಾಮಿಗಳು ಆಶೀರ್ವಾದ ಮಾಡ್ತವ್ರೆ. ಘಾಟು ಇದೇ, ಇದು ಗಂಗಾ ಸೇವಾ ನಿಧಿ. ಇಲ್ಲಿ ಬಂದಿದೀವಿ ಇವಾಗ, ಇಲ್ಲಿ ಸ್ನಾನ ಮಾಡ್ಬೇಕು. ಎಲ್ಲಿ ಬಿಡ್ತಾರೋ ಏನೋ ಗೊತ್ತಿಲ್ಲ, ನೋಡೋಣ. ಬಿಡಲ್ವೇನೋ ಎಷ್ಟೊತ್ತಲ್ಲಿ ಏನೋ ಗೊತ್ತಿಲ್ಲ, ನೋಡ್ಬೇಕು ಅಲ್ಲಿ ಹೋದ್ಮೇಲೆ ಏನೋ ಅಂತ. ಗಂಗಾ ಸ್ನಾನಕ್ಕೆ ಬಂದಿರೋಂಥವ್ರು ಗಂಗಾ ಸ್ನಾನ ಮಾಡ್ತಿದ್ದಾರೆ ಇಲ್ಲಿ.
ಹಂಗೆ ಮುಳುಗ್ಬಿಡೋಣ. ಮೊಬೈಲ್ ಗಿಬೈಲ್ ಕೊಡ್ರಿ ಹೇಳ್ತೀನಿ.
ಹಲೋ,
ಇಲ್ಲ ಅನುಕೈ ಕೊಡ್ರಿ ಹೇಳ್ತೀನಿ.
ಹೇಳ್ತಿದ್ಯಾ? ಹಾ,
ಏಯ್ ತಿರ್ಗೋ ಈ ಕಡೆ.
ಮುಳುಗ್ರ. ಏಯ್ ಹೋಗ ಹೋಗ. ಇದರ ಇದರೇ ಇದರೇ. ಹಾ ದೋ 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 ಹೂವ. ಇರು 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 ಇರು, ಒಂದು ಆರಾಮಾಗಿ ಹೋಗ್ರಿ. ಇಟ್ಕೋ ಬೈ ಇದೊಂಚೂರು. ಹಾ ಬಿಡು ಆ ಕಡೆ ಬಿಡು. ಜೊತೆಗೆ ಮುಳುಗ್ರ ಇಬ್ರು, ಜೊತೆಗೆ ಮುಳುಗಿ, ಜೊತೆಗೆ ಮುಳುಗ. ಹೇ ಮುಳುಗಿಲ್ಲ ಕಣ. ಹಾ ಮುಳುಗ ನೀನ್ ಮುಳುಗ. ಏಯ್ ಇನ್ನ ಎರಡು, ಒಂದು ಆಯ್ತು ಇವಾಗ, ಇವಾಗ ಒಂದಾಯ್ತು, ನಿಂದಾಯ್ತು ಒಂದು, ಎರಡು, ಇನ್ನೊಂದು. ಏ ಇನ್ನೊಂದು ಮಾಡ್ಸ. ಮುಳುಗಿಲ್ಲ, ಫಸ್ಟ್ ಮುಳುಗಿಲ್ಲ. ಹಾ ಡನ್ನ.
ಬೈಲಿ ಅಮ್ಮನ ಇಸ್ಕೊ ಬೈಲಿ, ನಾನು ಹೋಯ್ತೀನಿ ಅಮ್ಮನ ಕರ್ಕೊಂಡು ಬಂದ್ಬಿಡ ಆಮೇಲೆ ಬಿಡ್ತೇವೆ ಮಕ್ಳು.
ಅದು ನೀರ್ದು ಅಲ್ಲಿ ಮಾಡ್ಬೇಕಾಯ್ತು, ಇಲ್ಲಿ ಕತ್ಲು ಬಂದ್ಬಿಡ್ತು ನಿಮ್ಮಿಬ್ರದ್ದು.
ಎಲ್ಲಿ ಮಾಡ್ಬೇಕಾಯ್ತು? ಅಲ್ಲಿ ಮಾಡಿಲ್ವಾ? ದೋಲಿಲಿಯ.
ಹ್ಮ್ ಎಲ್ಲ ಅದ್ರಲ್ಲೇ ಬರ್ತಾ ಇದೆ.
ಮುಳ್ಸಲೇ.
ಸದ್ಯಕ್ಕೆ ಇಲ್ಲಿ ನಮ್ಮ ಬಾಸ್ ಇದಾರೆ ಆಂಜನೇಯ, ಇವ್ರದ್ದೊಂದು ದರ್ಶನ ಮಾಡ್ಕೊಂಡು ಹಿಂಗೆ ಹೋಗದ. ಎಲ್ಲಾರ್ದು ಆಗಿ.
ನಾಲ್ಕು ದಿನ ಸ್ನಾನ ಮಾಡಿ ಬಚ್ಕೊಂತ ನೋಡು.
ಏಯ್ ಅದ್ಯಾಕೆ ಹಣೆ ಹೆಂಗ್ ಹಿಡ್ಕಂತೀಯ? ನಮ್ಮ ಮಾಮಂಗೆ ಬಟ್ಟಿಕ್ತವ್ರೆ.
ಹಿಂಗೆ ಇಟ್ಕೊಳ್ಳ.
ತ್ರಿಶೂಲ स्वस्तिक नहीं, त्रिशूल नहीं है क्या? त्रिशूल है, रुको रुको उधर डालो पहले। ಹರ ಹರ ಮಹಾದೇವ್. ಎಲ್ಲ ಮಾಮ ತ್ರಿಶೂಲ್ ಲಗಾವ್.
ಸರ್, ಇದು ಯಾರಿಗೂ ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಇಲ್ಲಿ ಟೈಪ್ ಮಾಡಿ ಹಾಕಿದೀನಿ ನೋಡಿ, ಗಿಲ್ಟ್ ಬಜಾರ್ ಮಸ್ಜಿದ್ಗೆ ಅಂತ ಹಾಕಿ ಹೇಳಿ ಕೇಳಿ ಆಟೋ ಅವ್ರು ಕರ್ಕೊಂಡ್
ಏನು ಮಗುಗೆ ಎಟಕ್ತಾ ಇಲ್ಲ, ಅದಕ್ಕೆ ಕುತ್ಕೊಂಡಿದೀನಿ.
ಈ ಕಡೆ ಮೆತ್ಕೊಂಡಿಲ್ಲ, ಇದನ್ನ
ಪೂರ್ತಿ ಮೆತ್ಬೇಕಾ?
ಬಡ ಬಡ ಏ ಸ ಇದರ್ ಏಕ್ ಡಾಲೋ, ಉದರ್ ಏಕ್ ಡಾಲೋ, ಹಾ ಬಸ್ ಡಾಲೋ ಜಿ.
ಬಸ್ಸು ಬಸ್ಸು ಬೇಕಾ ಆಂಟಿದು? ಹರ ಹರ ಮಹಾದೇವ್.
ನನ್ನನ್ನ ತಾನೇ ನೀವು.
ಹ್ಮ್
ಹಾ, ಚೆನ್ನಾಗ್ ಮಾಡೋದ್ ನೋಡದ.
ಇವಾಗ ಹೇಳ್ಬೋದಲ್ಲ,
ಹರ ಹರ ಮಹಾದೇವ್.
ಹೇಳೋದಲ್ಲ, ನಿಮ್ಗಿರ್ಬೇಕು ಒಂದ್ಸಲಿ.
ಮೂಗ್ ಮೇಲೆ ಇಲ್ಲ ಇಟ್ಟವ್ರು ಮಹಾದೇವ್.
ಪೆಹ್ಲೆ ಸೈಡ್ ಹಾ ಬಸ್ ಚೋಡೋ ಕೊಯ್
ಏಯ್ ಅಚ್ಚನಯ್ಯ ಮದೇವ. ಓ ದಾಲ್
ದಾಲ್
ಗೋವಿಂದ ಗೋ- ಬಾ ಗೋವಿಂದ. ಹಣೆ ಉಪ್ಪರ್ ಊಟನ ಬಡ ಸೀಲ್ ಮಾರೋ ಬಸ್ಸು ಚೋಟ ಚೋಟ ದಾಲು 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 ಮಾರೋ.
भैया हाँ मिला मिला मिला, भेजा भेज दिया, हाँ भेज दिया।
नाम क्या है तुम्हारा? हाँ ಗೌರಿ. ಗೌರಿನೋ ಗೌರೀಶೋ? ಹಣೆ ಮೇಲೆಲ್ಲ ಇಟ್ಬಿಡಮ್ಮ, ಹಣೆ ಮೇಲೆಲ್ಲ ಇಟ್ಬಿಡು. ಗೋವಿಂದ ಹರ ಹರ ಮಹಾದೇವ್ ಗೋವಿಂದ. ಆ, ತಲೆಗೊಂದಿಡಮ್ಮ ಸೆಂಟ್ರ್ ಮೇಲೆ ಒಂದ್ ಡಾಟ್. ಆ ಗೋವಿಂದ. ಹಾ ಇವ್ರಿಗೆ ಅಂಕಲ್ಗೆ.
ಸರ್ ಅಷ್ಟು ಮಾತು ಹೇಳಿದ್ರೆ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ಈ ಮೆಸೇಜ್
ಹಾ ತೆಗಿತೀನಿ ತೆಗಿತೀನಿ ಆಂಟಿ. ಅಂಕಲ್ ಪಾಪ ಕುತ್ಕೊಂಡ್ಬಿಟ್ಟವ್ರೆ.
ಅಂಕಲ್ ಜೊತೆ ಹಂಗೆ ಫೋಟೋ ಹಿಡೀರು.
ಹೌದು, ಯೂಟ್ಯೂಬ ಯೂಟ್ಯೂಬಲ್ಲಿ ಇರುತ್ತೆ ಬಿಡಿ ಆಂಟಿ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣುತ್ತಲ್ಲ ಗಂಗಾ ನದಿ. ಇವಾಗ ಅಲ್ಲೇ ಗಂಗಾ ನದಿಲಿ ಸ್ನಾನ ಮಾಡ್ಕೊಂಡು ಬಂದ್ವಿ.
ಹಾ ಸರಿ ಸರಿ.
ನಾನು ಹರ ಹರ ಮಹಾದೇವ್ ಅಂದ್ರೆ ಒಬ್ರು ಕೂಕೊಳ್ಳಲ್ಲ ನೋಡ್ರಿ ಬೇಕಿದೆ. ಹರ ಹರ ಮಹಾದೇವ್. ಹ್ಞೂ ನೋಡ್ರಿ, ಯಾರೋ ಒಬ್ಬ ಕೂಗದಪ್ಪ. ನಮ್ಮ ಕಡೆಯವರೆಲ್ಲ ಸುಮ್ಮನೆ ಬರ್ತಾವ್ರೆ. ಹರ ಹರ ಮಹಾದೇವ್ ಅಂದ್ರು ಇಲ್ಲ, ಏನಂದ್ರು ಇಲ್ಲ.
ಹಲೋ, ಅಲ್ಲಿ ಚಾಪೆ ಫ್ಯಾಕ್ಟ್ರಿಗೆ ಚಾಪೆ ಫ್ಯಾಕ್ಟ್ರಿಗೆ ಹೋದ್ರೆಲ್ಲ ಹೋಗಂತ.
ಪಾರ್ಕಿಂಗು ಹಳೆ ಪಾರ್ಕಿಂಗು ನೋಡಿ ಸ್ನೇಹಿತರೆ, ಘಾಟು ಇದು.